ನಮಸ್ಕಾರ ಸ್ನೇಹಿತರೆ, Bharat quiz kannada ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ಗೆ ತಾವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಹಾಗೂ ಒಂದು ಲೈಕ್ ಮಾಡುವ ಮುಖಾಂತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತು ವಿಡಿಯೋವನ್ನು ಕೊನೆಯವರೆಗೆ ನೋಡಿ ತಮ್ಮ ಸಲಹೆ ಸೂಚನೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ವಂದನೆಗಳು. ಪ್ರಶ್ನೆ ಒಂದು, ಮೈಸೂರು ರಾಜ್ಯ ಉದಯವಾದಾಗ ಇದ್ದ ಜಿಲ್ಲೆಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಹತ್ತು ಜಿಲ್ಲೆಗಳು, ಆಪ್ಷನ್ ಬಿ ಒಂಬತ್ತು ಜಿಲ್ಲೆಗಳು, ಆಪ್ಷನ್ ಸಿ ಹನ್ನೆರಡು ಜಿಲ್ಲೆಗಳು, ಆಪ್ಷನ್ ಡಿ ಹದಿನೈದು ಜಿಲ್ಲೆಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಒಂಬತ್ತು ಜಿಲ್ಲೆಗಳು. ಪ್ರಶ್ನೆ ಎರಡು, ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದ ವರ್ಷ ಯಾವುದು? ಆಪ್ಷನ್ ಎ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಐವತ್ತು ಜನವರಿ ಮೂವತ್ತು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತೈದು. ಸರಿಯಾದ ಉತ್ತರ ಆಪ್ಷನ್ ಸಿ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದು. ಪ್ರಶ್ನೆ ಮೂರು, ವಿಶಾಲ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ ವರ್ಷ ಯಾವುದು? ಆಪ್ಷನ್ ಎ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಐವತ್ತು ಜನವರಿ ಮೂವತ್ತು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದು. ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ನವೆಂಬರ್ ಒಂದು. ಪ್ರಶ್ನೆ ನಾಲ್ಕು, ಭಾರತದಲ್ಲಿ ಗೋಡಂಬಿಯನ್ನು ಹೋಲುವ ರಾಜ್ಯ ಯಾವುದು? Option A Maharashtra, option B Goa, option C Jammu Kashmir, option D Karnataka.
ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ. ಪ್ರಶ್ನೆ ಐದು, ಕರ್ನಾಟಕ ದಕ್ಷಿಣದಿಂದ ಉತ್ತರಕ್ಕೆ ಇರುವ ಉದ್ದ ಎಷ್ಟು? ಆಪ್ಷನ್ ಎ ಒಂಬೈನೂರು ಕಿಲೋಮೀಟರ್, ಆಪ್ಷನ್ ಬಿ ಎಂಟುನೂರು ಕಿಲೋಮೀಟರ್, ಆಪ್ಷನ್ ಸಿ ಏಳ್ನೂರ ಐವತ್ತು ಕಿಲೋಮೀಟರ್, ಆಪ್ಷನ್ ಡಿ ಏಳ್ನೂರು ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಸಿ ಏಳ್ನೂರ ಐವತ್ತು ಕಿಲೋಮೀಟರ್. ಪ್ರಶ್ನೆ ಆರು, ಕರ್ನಾಟಕ ಪೂರ್ವದಿಂದ ಪಶ್ಚಿಮಕ್ಕೆ ಇರುವ ಉದ್ದ ಎಷ್ಟು? ಆಪ್ಷನ್ ಎ ಐದುನೂರು ಕಿಲೋಮೀಟರ್, ಆಪ್ಷನ್ ಬಿ ನಾನ್ನೂರು ಕಿಲೋಮೀಟರ್, ಆಪ್ಷನ್ ಸಿ ಮುನ್ನೂರು ಕಿಲೋಮೀಟರ್, ಆಪ್ಷನ್ ಡಿ ಇನ್ನೂರು ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಬಿ ನಾನ್ನೂರು ಕಿಲೋಮೀಟರ್. ಪ್ರಶ್ನೆ ಏಳು, ಕರ್ನಾಟಕದ ಉತ್ತರ ದಿಕ್ಕಿನ ತುದಿಯಲ್ಲಿ ಯಾವ ಜಿಲ್ಲೆ ಇದೆ? ಆಪ್ಷನ್ ಎ ರಾಯಚೂರು ಜಿಲ್ಲೆ, ಆಪ್ಷನ್ ಬಿ ಗುಲ್ಬರ್ಗಾ ಜಿಲ್ಲೆ, ಆಪ್ಷನ್ ಸಿ ಬೀದರ್ ಜಿಲ್ಲೆ, ಆಪ್ಷನ್ ಡಿ ಬಾಗಲಕೋಟೆ ಜಿಲ್ಲೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬೀದರ್ ಜಿಲ್ಲೆ. ಪ್ರಶ್ನೆ ಎಂಟು, ಕರ್ನಾಟಕದ ಒಟ್ಟು ವಿಸ್ತೀರ್ಣ ಎಷ್ಟು? ಆಪ್ಷನ್ ಎ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್, ಆಪ್ಷನ್ ಬಿ ಎರಡು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್, ಆಪ್ಷನ್ ಸಿ ಮೂರು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್, ಆಪ್ಷನ್ ಡಿ ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಎ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ಗಳು.
ಪ್ರಶ್ನೆ ಒಂಬತ್ತು, ಭಾರತದ ವಿಸ್ತೀರ್ಣದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? ಆಪ್ಷನ್ ಎ ನಾಲ್ಕನೇ ಸ್ಥಾನದಲ್ಲಿ, ಆಪ್ಷನ್ ಬಿ ಆರನೇ ಸ್ಥಾನದಲ್ಲಿ, ಆಪ್ಷನ್ ಸಿ ಎಂಟನೇ ಸ್ಥಾನದಲ್ಲಿ, ಆಪ್ಷನ್ ಡಿ ಹತ್ತನೇ ಸ್ಥಾನದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಎಂಟನೇ ಸ್ಥಾನದಲ್ಲಿ. ಪ್ರಶ್ನೆ ಹತ್ತು, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಜನಸಂಖ್ಯೆ ಎಷ್ಟು? ಆಪ್ಷನ್ ಎ ಐದು ಕೋಟಿ ಹನ್ನೊಂದು ಲಕ್ಷ ಮೂವತ್ತು ಸಾವಿರದ ಏಳ್ನೂರ ನಾಲ್ಕು, ಆಪ್ಷನ್ ಬಿ ಆರು ಕೋಟಿ ಹನ್ನೊಂದು ಲಕ್ಷ ಮೂವತ್ತು ಸಾವಿರದ ಏಳ್ನೂರ ನಾಲ್ಕು, ಆಪ್ಷನ್ ಸಿ ಏಳು ಕೋಟಿ ಹನ್ನೊಂದು ಲಕ್ಷದ ಮೂವತ್ತು ಸಾವಿರದ ಏಳ್ನೂರ ನಾಲ್ಕು, ಆಪ್ಷನ್ ಡಿ ಎಂಟು ಕೋಟಿ ಹನ್ನೊಂದು ಲಕ್ಷ ಮೂವತ್ತು ಸಾವಿರದ ಏಳ್ನೂರ ನಾಲ್ಕು. ಸರಿಯಾದ ಉತ್ತರ ಆಪ್ಷನ್ ಬಿ ಆರು ಕೋಟಿ ಹನ್ನೊಂದು ಲಕ್ಷದ ಮೂವತ್ತು ಸಾವಿರದ ಏಳ್ನೂರ ನಾಲ್ಕು. ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವಂದನೆಗಳು.